ನೆಕ್ಸ್ಟ್ ತಿಂಡಿ ತಿನ್ನಕ್ಕೆ ಬಂದ್ವಿ. ಟ್ರೈನ್ ಬಂತು ನೋಡಿ, ವ್ಯೂ ನೋಡಿ. ಆಟೋ ತಗೊಂಡಿದ್ದೀವಿ. ಪುಣ್ಯವಂತರ ತಾನೆ. ನೆಕ್ಸ್ಟ್ ತಿಂಡಿ ತಿನ್ನಕ್ಕೆ ಬಂದ್ವಿ. ಬನ್ನಿ, ತಿಂಡಿ ತಿನ್ಕೊಂಡು ತುಮಕೂರಿಗೆ ಹೋಗ್ಬೇಕು. ಹೋಗೋಣ ಅಂತ, let's go. ತಿಂಡಿ ಗಿಂಡಿ ತಿನ್ಕೊಂಬಂದು ಇವಾಗ ನೋಡಿ ಇಲ್ಲಿ ಬಂದಿದ್ದೀವಿ ಟಿಕೆಟ್ ತೆಗ್ಸೋಕೆ. ಬನ್ನಿ, ಟಿಕೆಟ್ ತೆಗ್ಸ್ಕೊಂಡು ಹೋಗ್ಬೇಕು. Let's go. ಇವಾಗ ಜಸ್ಟ್ ಟ್ರೈನ್ ಬಂತು ನೋಡಿ, ಟ್ರೈನಾಗ ಹೊಂಟಿದ್ದೀವಿ. ಬನ್ನಿ ಹೋಗೋಣ ಅಂತ, let's go. ನೋಡಿ, ಇವಾಗ ಟ್ರೈನ್ ಒಳಗೆ ತುಮಕೂರಿಗೆ ಹೊಂಟಿದ್ದೀವಿ. ಇನ್ನು ಸ್ವಲ್ಪ ದೂರ ಹೋಗೋದೆ. ನೋಡಿ ಹೆಂಗೆ ಕಾಣ್ತಿದೆ view. So hi, hello, welcome or welcome back to my Karthik vlogs. ಬನ್ನಿ, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿ. ಇವಾಗ ತುಮಕೂರಿಗೆ ಹೊಂಟಿದ್ದೀವಿ. ಬನ್ನಿ ಹೋಗೋಣ ಅಂತ. ಟ್ರೈನ್ನ ಸ್ಟಾರ್ಟ್ ಮಾಡ್ತೀವಿ. Let's go. Friends, ಸಕ್ಕತ್ತಾಗಿ ಕಾಣ್ತಿದೆ ಮಾತ್ರ, ಕ್ರೇಜಿ. ಇವಾಗ ಆಟೋ ತಗೊಂಡಿದ್ದೀವಿ, ತುಮಕೂರಿಗೆ ಹೊಂಟಿದ್ದೀವಿ. ತುಮಕೂರಿಗೆ ಬಂದಿದೆ, ರೀಚ್ ಆಗಿ ಆಸ್ಪತ್ರೆಗೆ ಹೊಂಟಿದ್ದೀವಿ. ಬನ್ನಿ ಹೋಗೋಣ ಅಂತ, let's go. ನೋಡಿ,
ಇವಾಗ ಜಸ್ಟ್ ಆಸ್ಪತ್ರೆ ರೀಚ್ ಆದ್ವಿ ನಾವು. ಬನ್ನಿ, ಇವಾಗ ಇಲ್ಲಿಂದ ಟ್ರೀಟ್ಮೆಂಟ್ ಮಾಡ್ಕೊಂಡು ಹೋಗೋಣ ಅಂತ. ಇವಾಗ ನೋಡಿ ಡಾಕ್ಟರ್ ಬಂದರು. ಈಗ ನಮ್ಮ ಅಣ್ಣ ಎಲ್ಲ ನಿಂತಿದ್ದಾರೆ. ಇವರೇ ಲೇಸರ್ ಸ್ವಾಮಿಂಗ್ ಮಾಡಿಸ್ಬೇಕು ಇವಾಗ. ಮನೇಲಿ ಮುಗಿಸ್ಕೊಂಡು ಹೋಗೋಣ ಅಂತ. Let's go. ಇನ್ನು ಸ್ವಲ್ಪ ಆನ್ ಮಾಡಿಬಿಟ್ಟಿದ್ದಾರೆ ಅದನ್ನ ಇವಾಗ. Let's go guys. ಇವಾಗ ನೋಡಿ, ಅದರೊಳಗೆ ಪರ್ಸೆಂಟೇಜ್ ಚೆಕ್ ಮಾಡ್ತಿದ್ದಾರೆ ಎಷ್ಟು ಎಷ್ಟು ಇಡಬೇಕಂತ. ಅದು ಇಟ್ಟಿದ ತಕ್ಷಣ ಹೋಗೋಣಂತೆ. ಇವಾಗ ಇಲ್ಲಿ ನೋಡಿ, ಅವರು ಏನೋ ಆಯಿಂಟ್ಮೆಂಟನ್ನ ಬರ್ಸ್ಕೋಬೇಕಂತ ಇಲ್ಲಿ ಕುಂತಿದ್ದಾರೆ. ಇದೆಲ್ಲ ಬರೆಸ್ಕೊಂಡು ಹೋಗ್ಬೇಕು. ಬನ್ನಿ ಹೋಗೋಣಂತೆ, let's go. ಮತ್ತೆ ಹೊರಗಡೆ ಹೋದ್ವಿ. ಮತ್ತೆ ಇನ್ನೊಂದು ಏನೋ ನೆನಪಾಯ್ತಂತ ಮತ್ತೆ ಒಳಗೆ ಹೋಗಿದ್ದಾರೆ. ಈಗ ಬರೆಸ್ಕೊಂಡು ಹೋಗೋದೆ. Let's go guys. ನೋಡಿ, ಇಲ್ಲಿ ಮಾತ್ರೆ ತಗೊಳಕ್ ಬಂದಿದ್ದೀವಿ ನಾವು. ಮಾತ್ರೆ ತಗೊಂಡು ಹೋಗೋದೆ ಇವಾಗ ಊರಿಗೆ. Let's go.
ತಗೊಂಡು ಇವಾಗ ಹೊಂಟಿದ್ದೀವಿ. ಬೆಳಗ್ಗೆ ಹನ್ನೆರಡು ಗಂಟೆ ಬಂದಿದ್ದು ನಾವು, ಈಗ ಮೂರು ನಾಲ್ಕು ಗಂಟೆ ಆಗಿದೆ. ಇವಾಗ ದಾವಣಗೆರೆ ಹೋಗ್ಬೇಕು. ಬನ್ನಿ ಹೋಗೋಣ ಅಂತ, let's go. ಇವಾಗ ಜಸ್ಟ್ ಊಟಕ್ಕೆ ಬಂದ್ವಿ ಹೋಟ್ಲಿಗೆ. ಬನ್ನಿ ಹೋಗೋಣ ಅಂತ, let's go.
ನೋಡಿ, ಹೋಟೆಲ್ ಆ್ಯಂಬಿಯನ್ಸ್ ಮಾತ್ರ ಸಕ್ಕತ್ತಾಗಿದೆ ಮಾತ್ರ. ಇದು ಹೊರಗಡೆ ಜಾಗ, ಅಲ್ಲಿ ಹೊರಗಡೆ ಕುತ್ಕೊಂಡು ಊಟ ಮಾಡಿ.
ಖಾಲಿ ಮಾಡೋಷ್ಟೊತ್ತಿಗೆ ಬರ್ತದೆ.
ಇವಾಗ ಜಸ್ಟ್ ಚಿಕನ್ ಲಾಲಿಪಾಪ್ ಬಂತು ನೋಡಿ, ಹೆಂಗಿದೆ ನೋಡಿ.
ಸೊ ಚಿಕನ್ ಲಾಲಿಪಾಪ್ ಬಂತು, ಬನ್ನಿ ತಿನ್ನೋಣ ಅಂತ.
ತಿಂದು ಹೋಗ್ಬೇಕು ಇವಾಗ.
ನೋಡಿ, ಇವಾಗ ಜಸ್ಟ್ ಎಲ್ಲಿ ರೀಚ್ ಆದ್ವಿ ನೋಡಿ. ಒಂದೇ ಭಾರತ್ ಹೋಗ್ತಿದೆ ನೋಡಿ.
ಇವಾಗ ತುಮಕೂರು ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ, ಯಾಕಂದರೆ ಇಲ್ಲಿಂದ ಒಂಚೂರು ಹೊರಗಡೆ ಇಲ್ಲಿ ಇಲ್ಲಿಂದ ಬನ್ನಿ ಕ್ಯಾಪಲ್ಲಿ ಹೋಗೋಣಂತೆ, let's go. So guys, ಇವಾಗ ಜಸ್ಟು ನಾನು ಇದಕ್ಕೆ ಕಾಯ್ತೀನಿ. ಎಲ್ಲಿಗಂದರೆ ಇದಕ್ಕೆ ಹೋಗ್ಬೇಕು. ಇಲ್ಲಿಂದ ಬೈ ಡೈರೆಕ್ಟು ನೆಕ್ಸ್ಟ್ ಲಾಗ ನಾನು ಹೇಳ್ತೀನಿ ನಾನು ಎಲ್ಲಿಗೆ ಹೋಗ್ಬೇಕಂತ. ಅಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವಾಗ ಮತ್ತೆ ಬಸ್ ಸ್ಟ್ಯಾಂಡಾಗ ಕುಂತಿದ್ದೀನಿ ನೋಡಿ. ಬಸ್ ಸ್ಟ್ಯಾಂಡಾಗ ಇನ್ನೂ ಬಸ್ ಇನ್ನೂ ಟ್ರೈನ್ ಬಂದಿಲ್ಲ. ಟ್ರೈನ್ ಬಂದಿದ ತಕ್ಷಣ ಹೋಗ್ಬೇಕು, ದಾವಣಗೆರೆಗೆ ಹೋಗ್ಬೇಕು, ಇಲ್ಲ ಇಲ್ಲಿಂದನೇ ಡೈರೆಕ್ಟ್ ಹೋಗ್ಬೇಕಂತ ಡಿಸೈಡ್ ಮಾಡಿಲ್ಲ. ಬನ್ನಿ ಹೋಗೋಣಂತೆ, let's go. ಇವಾಗ ಜಸ್ಟ್ ಟ್ರೈನಿಗೆ ಹತ್ತಿದ್ವಿ ನೋಡಿ, ಯಾವ ನಮ್ನಿ ರಶ್ ಇದೆ ಟ್ರೈನ್. ಇಷ್ಟ ರಶ್ ಆಗು ನಮಗೆ ಸೀಟ್ ಸಿಕ್ಕಿದೆ, ನಾವೇ ಪುಣ್ಯವಂತರ ತಾನೆ. Let's go, ಹೋಗೋಣಂತೆ ಬನ್ನಿ. ದಾವಣಗೆರೆ ರೀಚ್ ಆಗಿ ಸಿಗ್ತೀನಿ ನಿಮಗೆ.
ಇವಾಗ ಏನೇನು ದಾವಣಗೆರೆ ರೀಚ್ ಆದ್ವಿ, ಬನ್ನಿ ಹೋಗೋಣಂತೆ, let's go.
So guys, ಇವಾಗ ಜಸ್ಟ್ ದಾವಣಗೆರೆ ರೀಚ್ ಆದ್ವಿ, ಬನ್ನಿ ಹೋಗೋಣಂತೆ, let's go. Guys, ಇವಾಗ ಜಸ್ಟ್ ಮನೆ ರೀಚ್ ಆದೆ ನಾನು. ಇವಾಗ ವ್ಲಾಗ್ ಏನು ಮಾಡ್ತೀನಿ ಇಲ್ಲ, ಶೇರ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Keep watching, bye bye guys. ಏನು ಬೆಳಗ್ಗೆ ಎದ್ದು ಊರಿಗೆ ಹೋಗೋದಿದೆ, ಊರಿಗಂತ ನಾಳೆ ನಿಮಗೆ ಗೊತ್ತಾಗುತ್ತೆ. ನಾಳೆ ಲಾಗ್ ರೆಡಿ, let's go.
खत्म, bye bye, tata, good bye, गया।